Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 30 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂಥ ಒಂದು ಜಮೀನು. ಇನ್ನು ವಿಲೇಜಿಂದ ಇಲ್ಲಿಗೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ವಿಲೇಜು ದೂರ ಆಗುತ್ತೆ. ಈ ಭಾಗದಲ್ಲಿ ನೀರಿನ ಸ್ಥಿತಿಯಾಗಿದೆ. ಜೊತೆಗೆ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಜೊತೆಗೆ ಇದರ ಬೆಲೆ ಎಷ್ಟು, ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಜಮೀನಿಗೆ ಗೇಟು, ಅಂದರೆ 6 ಎಕರೆ ಜಮೀನಿಗೆ ಇದು ಗೇಟು. ಇಲ್ಲಿಂದ ನಾವು ಒಳಗೆ ಎಂಟ್ರಿ ಆಗ್ತಾ ಹೋಗ್ತೀನಿ ನೋಡಿ. ಇದು 6 ಎಕರೆ ಅಡಿಕೆ ತೋಟ, ಮಧ್ಯದಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ. ಅಂದರೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ, ನಾನು ಆರಂಭದಲ್ಲಿ ಹೇಳ್ತೀನಿ, ಇದು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ, ಆದ್ದರಿಂದನೇ ಈ ಸ್ಥಿತಿಯಲ್ಲಿದೆ. ಇದು ಬೆಂಗಳೂರವರು ತಗೊಂಡು ಈ ರೀತಿ ಬಿಟ್ಕೊಂಡಿದ್ದಾರೆ. ಇದು ಮಣ್ಣು ಬಂದುಬಿಟ್ಟು ಪ್ಯೂರ್ ರೆಡ್ ಸಾಯಿಲ್ ನೋಡಿ, ನೀವು ನೋಡ್ತಾ ಇದ್ದೀರಾ. ಮಣ್ಣು ಮುಂಭಾಗದಲ್ಲೂ ಕೂಡ ಮಣ್ಣು ತುಂಬ ಚೆನ್ನಾಗಿದೆ ನೋಡಿರಿ, ಪ್ಯೂರ್ ರೆಡ್ ಸಾಯಿಲ್. ಜೊತೆಗೆ ಇದು ಕೆರೆಯ ಪಕ್ಕದಲ್ಲಿ ಇರುವಂಥ ಜಮೀನು. ಕೆರೆ ಅನ್ನೋದಕ್ಕಿಂತ ಇದು ವೇದಾವತಿ ನದಿ ಇಲ್ಲಿಗೆ ಕೇವಲ 1 ಕಿಲೋಮೀಟರ್ ಆಗುತ್ತೆ, 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ ವೇದಾವತಿ ನದಿ ಈ ಭಾಗಕ್ಕೆ. ಸರ್ವಿಸ್ ರೋಡ್ ಪಕ್ಕನೇ ಇರುವಂಥದ್ದು. ಅಂದರೆ ಬೇರೆ ಜಮೀನಿಂದ ಹೋಗಬೇಕು ಒಳಗಡೆ ಅನ್ನೋದು ಯಾವುದೇ ರೀತಿ ಸಮಸ್ಯೆ ಇಲ್ಲ, ನೇರವಾಗಿ ಸರ್ವಿಸ್ ರೋಡ್ ಪಕ್ಕನೇ ಇರೋದು ಅದು ಗೇಟು. ಇದು 6 ಎಕರೆ ಮಾರುವಂಥ ಜಮೀನು. ಕೆಳಗೆ ಮತ್ತೆ ನೀವು ಒತ್ತುವರಿ ಮಾಡ್ಕೊಂಡ್ರೆ ಇನ್ನೊಂದು 2 ಎಕರೆ ಸಿಗುತ್ತೆ. ಆದರೆ ಎಲ್ಲವೂ ಕೂಡ ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕ್ಕೊಂಡಿದ್ದಾರೆ 6 ಎಕರೆಗೆ. ಯಾವುದೇ ರೀತಿ ನೀವು ಬಂದು ಕಾಂಪೌಂಡ್ ಹಾಕ್ಕೊಬೇಕು ಆ ಥರ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ರೆಡಿ ಇದೆ. ಮಧ್ಯದಲ್ಲಿ ಅಡಿಕೆ ತೋಟ ಇದೆ, ಜೊತೆಗೆ ಇವರು ಮೆಕ್ಕೆಜೋಳ ಹಾಕಿದ್ದಾರೆ ನೋಡಿ. ಮಧ್ಯದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಅಡಿಕೆ. ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಆಗಿದೆ ಅಂತ ಕಾಣಿಸ್ತಾ ಇದೆ. ನೀರಾವರಿ, ನೀರಿನ ಬಗ್ಗೆ ಹೇಳ್ಬೇಕಂದ್ರೆ ಈ 2 ಬೋರ್ ಇದೆ, TC ಇದೆ, ನೀರಿನ ಸಮಸ್ಯೆನೇ ಇಲ್ಲ ಬಿಡಿ. ಈ ಕಡೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ 100% ವಾಟ್ರ್ ಇದೆ, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕೆಲವು ಓನರ್ ವೈಯಕ್ತಿಕ ಕಾರಣಗಳಿಂದ ಈ ಜಮೀನನ್ನು ಮಾರ್ತಾ ಇರೋದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ತಂಟೆ ತಕರಾರು ಯಾವುದೇ ರೀತಿ ಇಲ್ಲ. ಇನ್ನೊಂದು, ಈ ಜಮೀನಿಗೆ ಈಗಾಗಲೇ ಕಾಂಪೌಂಡ್ ಹಾಕ್ಕೊಂಡು ಫೆನ್ಸಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾವುದೇ ರೀತಿ ಬೇರೆಯವರ ಜಮೀನಿಂದ ಈ ಜಮೀನಿಗೆ ಎಂಟ್ರಿ ಇಲ್ಲ. ಎಲ್ಲ ಡ್ರಿಪ್ಪಿನ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ. ಇದು ಜನರಲ್ ಪ್ರಾಪರ್ಟಿ ನಾನು ನಿಮಗೆ ಪ್ರತಿ ವೀಡಿಯೋದಲ್ಲೂ ಕೂಡ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ನಾನು ಜನರಲ್ ಪ್ರಾಪರ್ಟಿ ಬಿಟ್ಟರೆ ಬೇರೆ ಯಾವ ಪ್ರಾಪರ್ಟಿನೂ ಅಪ್ಲೋಡ್ ಮಾಡಲ್ಲ. ನೀವು ಅನುಮಾನ ಪಡದೆ ಯಾರಿಗೆ ಬೇಕಾದ್ರೂ ವೀಡಿಯೋನ ಶೇರ್ ಮಾಡ್ಬೋದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವನ್ನೂ ಕೂಡ ವಿಚಾರಿಸಿ ನಾನು ವೀಡಿಯೋನ ಮಾಡ್ತೀನಿ. ಕೆಲವೊಂದಿಷ್ಟು ಮೊದಲೆಲ್ಲ ತಪ್ಪು ಮಾಹಿತಿ ಬಂದು ಒಂದಿಷ್ಟು ತಪ್ಪಾಗಿದ್ವು. ಆದ್ದರಿಂದ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾದ ಮಾಹಿತಿ ಪಡ್ಕೊಂಡೇ ವೀಡಿಯೋನ ನಾನು ಅಪ್ಲೋಡ್ ಮಾಡೋದು. ಇದು 6 ಎಕರೆ ಮಾರುವಂಥ ಜಮೀನು, ಅಡಿಕೆ ತೋಟ, ಮಧ್ಯದಲ್ಲಿ ಮೆಕ್ಕೆಜೋಳ ಹಾಕ್ಕೊಂಡಿದ್ದಾರೆ. ಇದು ರೆಡ್ ಸಾಯಿಲು, ಜನರಲ್ ಪ್ರಾಪರ್ಟಿ. ನೀರಿನ ಸ್ಥಿತಿ ಮಾತಾಡೋದೇ ಬೇಡ. ವೇದಾವತಿ ನದಿಗೆ 1 ಕಿಲೋಮೀಟ್ರ್, ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸೇ ನೋಡಿರಿ. ನಿಮಗೆಲ್ಲಾದರೂ ನೋಡ್ಕೊಳ್ರಿ, ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸ್, ದೂರದಲ್ಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ನೀರಿನ ಫೋರ್ಸು 100%, ಯಾವುದೇ ತೊಂದರೆ ಇಲ್ಲ. ನಾನು ವಿವರಣೆ ಕೊಡುವಂಥ ಸಮಯದಲ್ಲಿ ಎಲ್ಲವನ್ನೂ ಕೂಡ ನಾನು ನಿಮಗೆ ಹೇಳಿರ್ತೀನಿ. ಕೆಲವೊಂದು ಮಾಹಿತಿನ ಬಿಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಅಂಥ ಮಾಹಿತಿಗಳನ್ನು, ಸಲಹೆಗಳನ್ನು ನೀವು ಕೆಳಗೆ ವೀಡಿಯೋದಲ್ಲಿ ಹೇಳ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಅವನ್ನ ತಿದ್ದುಕೊಂಡು ವೀಡಿಯೋ ಮಾಡ್ತೀನಿ. ಜೊತೆಗೆ ನೀವು ಯಾವುದೇ ಜಮೀನು ವಿಸಿಟ್ ಕೊಟ್ಟರು ಅಲ್ಲಿ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿ. ಯಾಕೆಂದರೆ ಎಲ್ಲ ಮಾಹಿತಿನೂ ಕಲೆ ಹಾಕಿ ನೀವು ಯಾವುದೇ ಒಂದು ಜಮೀನು ತೊಗೋಬೇಕಂದ್ರೆ ಒಂದಿಷ್ಟು ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು, ಆ ಜಮೀನಲ್ಲಿ ನಿಂತ್ಕೊಂಡು ಎಲ್ಲವೂ ಕೂಡ ಅಕ್ಕಪಕ್ಕದಲ್ಲಿ ತಿಳ್ಕೊಂಡು ಆ ಜಮೀನು ಬಗ್ಗೆ ಖರೀದಿಸೋದಕ್ಕೆ ಮುಂದೆ ಪಡಿ. ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಆದರೂ ಕೂಡ ಒಂದು ಕೆಲವೊಂದು ವಿಚಾರಗಳು ನನಗೆ ತಿಳಿದಿರಲ್ಲ. ಎಲ್ಲವೂ ತಿಳ್ಕೊಂಡಿರ್ತೀನಿ ಅಂದ್ಕೊಂಡಿರ್ತೀನಿ, ಆದರೆ ಕೆಲವೊಂದಿಷ್ಟು ವಿಚಾರಗಳನ್ನು ಬಿಟ್ಟಿರ್ತೀವಿ. ಎಲ್ಲವೂ ಮನುಷ್ಯ ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ನೀವು ಒಂದು ಅರ್ಧ ಗಂಟೆ ಜಮೀನಲ್ಲಿ ಸ್ಪೆಂಡ್ ಮಾಡಿದ್ರೆ ಇದರ ಎಲ್ಲ ಸತ್ಯಾಸತ್ಯತೆಯೂ ಗೊತ್ತಾಗುತ್ತೆ. ಆದರೆ ಯಾವುದೂ ಸಮಸ್ಯೆ ಇರಲ್ಲ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆ 18 ಲಕ್ಷದಿಂದ 20 ಲಕ್ಷ ಹೇಳ್ತಾರೆ. ಅದ್ರ ಮಧ್ಯದಲ್ಲಿ ಆಗುತ್ತೆ. ಯಾಕೆಂದರೆ ಇದು ಅಡಿಕೆ ತೋಟ, ಜೊತೆಗೆ ನೀರಿನ ಸ್ಥಿತಿ ಎಲ್ಲ ಚೆನ್ನಾಗಿದೆ. ನೀವು ಅಡಿಕೆ ಇವರು ಮೇಂಟೆನೆನ್ಸ್ ಮಾಡಿಲ್ಲ ಅನ್ನೋದು ಬಿಟ್ಟರೆ ಎಲ್ಲವೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಹಚ್ಚ ಹಸ್ರಾಗಿ ಇಲ್ಲೆಲ್ಲವೂ ನೀರಿನ ಸ್ಥಿತಿ ತೊಂದರೆ ಇಲ್ಲ. ನಾನು ಪದೇ ಪದೇ ನೀರಿಂದ ಯಾಕೆ ಹೇಳ್ತೀನಿ ಅಂದರೆ ಇಲ್ಲಿ ಈ ಭಾಗದಲ್ಲಿ ನೀರಿಂದು ತೊಂದರೆ ಇಲ್ಲ. ಇನ್ನು ಎಲ್ಲ ವಿಚಾರಗಳನ್ನು ಹೇಳಿದ ನಂತರ ಕೊನೆಯದಾಗಿ ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ಜಮೀನಿನ ವೀಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.